ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಎಕ್ಸ್ಟ್ರಾ ಪೆನ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಾಳೆ ಬೆಳಿಗ್ಗೆ ಅಲಾರಾಮ್ ಹೊಡೆದ ತಕ್ಷಣ ಎದ್ದು ರೆಡಿಯಾಗಿ ಹೋಗ್ತಾ ಇರೋದೆ. ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ. 9:30 ಆಗ್ಬಿಟ್ಟಿದಲ್ಲಪ್ಪ. ಇವಾಗ ಹೆಂಗೆ ಮಾಡೋದು ವಿಷಯ? ಲೇಟ್ ಆಗೋದಾಗಿದೆ. ಫಸ್ಟ್ ರೆಡಿ ಆಗ್ಬಿಡೋಣ, ಆಮೇಲೆ ನೋಡೋಣ ಮುಂದಿನ. ಈಗ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಹಿಂಗೆ ಹೊರಟ್ರೆ ಇಲ್ಲಿಂದ ಅರ್ಧ ಗಂಟೆ ಆಗುತ್ತೆ. ಸೊ ಏನು ಮಾಡೋದು? ಹಾಂ, ದಾರಿಲಿ ಹೋಗ್ತಾ ನಾವು ಯಾವ್ದಾರು ಬಕ್ರಂಗೆ ಕರ್ಕೊಂಡು ಹೋಗೋಣ, ಸ್ವಲ್ಪ ನಮಗೂ ಧೈರ್ಯ ಇರುತ್ತೆ. ಹಲೋ ಎಲ್ಲಿದೆಯಾ?
ಹಲೋ, ಮನೇಲಿದ್ದೀನಾ?
ಏನಾದರೂ ಕೆಲಸ ಆಯ್ತಾ ಇವಾಗ?
ಏನಿಲ್ಲ.
ನಿಂದು ಒಂದು ರೆಸ್ಯೂಮ್ ಕಾಫಿ ತಗೊಂಡು ಕೆಳಗಡೆ ಬಾ.
ಯಾಕೆ?
ನೀನು ಬಾರಪ್ಪ, ಹೇಳ್ತೀನಿ ಆಮೇಲೆ.
ಸರಿಯಪ್ಪ, ಬಂದೆ.
ಹಾಂ ಸರಿ, ಬಾ ಬೇಗ.
ಯಾರಪ್ಪ ಇಂಟರ್ವ್ಯೂ ಬಂದಿರೋದು? ನಿಮ್ಮ ರೆಸ್ಯೂಮ್ ಕೊಡಿ ಫಸ್ಟ್ ಹೇಳಿ. ಓ ಹೇಳಯ್ಯ, ನೀನು ಇಂಟರ್ವ್ಯೂಗೆ ಲಿಂಗು ಹಾಕೊಂಡು ಬಂದಿದೀಯಾ?
ಏನು ಇಂಟರ್ವ್ಯೂವಾ? ಇಂಟರ್ವ್ಯೂ ಅಂತ ಹೇಳಿದ್ರೆ ಚೆನ್ನಾಗಿರೋ ಬಟ್ಟೆನಾದರೂ ಹಾಕೊಂಬರ್ತಿದ್ನಲ್ಲೋ.
ಆಲ್ರೆಡಿ ಲೇಟ್ ಆಗಿತ್ತು, ಇನ್ನು ನೀನು ಬಟ್ಟೆ ಹಾಕೋಕೆ ಟೈಮ್ ಕೊಟ್ಟಿದ್ದಿದ್ರೆ ಇನ್ನೂ ಲೇಟ್ ಆಗಿರುತ್ತೆ, ಅದಕ್ಕೆ ಕರ್ಕೊಂಬಂದೆ.
May come in sir?
Come in. Sir, resume. Send them.
Excuse me sir.
Yes, you can come in.
ಯಾರೋ ಇವನು, ಗೋರಿಲ್ಲ ಇದ್ದಂಗೆ ಅವನೇ.
ಏಯ್ ಸುಮ್ಮನೆ ಅವನೇ ಇಂಟರ್ವ್ಯೂ ತಗೊಳ್ಳೋದು.
ಅಯ್ಯೋ ಸುಮ್ಮನಿರು ಮಾಮ, ಇವನು ನೋಡಿದರೆ ಉತ್ತರ ಕೊರಿಯಾದವನು ಇದ್ದಂಗೆ ಅವನೇ, ಇವನಿಗೆ ಎಲ್ಲಿ ಕನ್ನಡ ಬರುತ್ತೆ?
Take your seat. Tell about yourself.
Sir, myself Sharath. I am from Davangere. I studied in Davangere Government College in BSc. My mother Vishalakshi and my father name is Nagaraj. They are also stayed in Davangere. I am come for job only for Bangalore.
Tell me yourself.
ಏನಂತೆ?
ನಿನ್ನ ಬಗ್ಗೆ ಹೇಳು.
My name is H.M. Naveen. My father name is H.M. Nilkantaya. My mother name is H.M. Nagalingamma. My sister name is H.M. Naina. My wife name is H.M. Rohini. My son name is H.M. Dhanvit. I am studying in ITI in Novinadagali. I am studying in again ITI in Davangere, and I am studying diploma in Bangalore Channasandra.
Copy ಟೈಸೆ ಇಲ್ಸ ನನ್ನ ಮಗನೇ.
Kannada ಬರುತ್ತಲ್ಲ ಇವನಿಗೆ.
ನಿನ್ಗೆ ಯಾವನೋ ಇಂಟರ್ವ್ಯೂ ಕಳಿಸ್ತಾನೋ, ನಿನ್ನ ಬಗ್ಗೆ ಹೇಳು ಅಂದರೆ ಸಣ್ಣ ಮಕ್ಳಂಗೆ ಪಾಠ ಓದ್ತೀಯನೋ? ನನ್ನ ಕರಿಯ ಗೊರಿಲ್ಲ ಅಂತ ಕಮೆಂಟ್ ಮಾಡ್ತೀಯ ನೀನು? ಆ ಬಟ್ಟೆ ನೋಡೆಯ ನೀನು, ಯಾವನಾರು ಲುಂಗಿ ಟವಲಲ್ಲಿ ಬರ್ತಾನೆ ಇಂಟರ್ವ್ಯೂಗೆ? ಹಾಂ, ಇಂಟರ್ವ್ಯೂಗೆ ಬಂದಾಗ ಒಂದು ಡ್ರೆಸ್ ಕೋಡ್ ಇರುತ್ತೆ, ನೋಡಿದ್ದೀನಯ್ಯ ನೀನು? ಗೊತ್ತೇನಯ್ಯ ನಿಂಗೆ?
ಗೊತ್ತು ಸರ್.
ಏನು ಹೇಳು?
ಫಾರ್ಮಲ್ಸು ಸರ್.
ಮತ್ತೆ ಯಾಕೋ ಹಾಕೊಂಬಂದಿಲ್ಲ?
ನಾವು ಬಡವರು ಸರ್, ನಮ್ಮ ಹತ್ರ ಬಟ್ಟೆ ಇಲ್ಲ, ಅದಕ್ಕೆ ಹಾಕೊಂಬರ್ಲಿಲ್ಲ ಸರ್.
ಒಂದು ಜೊತೆ ಬಟ್ಟೆ ತಗೊಳಕ್ಕಾಗಲ್ವೇನಯ್ಯ ನಿಂಗೆ? ಅಷ್ಟು ಬಡವ್ರ ನೀವು?
ಹೌದು ಸರ್.
ನಿಮ್ಮ ಫ್ಯಾಮಿಲಿಲಿ ಯಾವುದು ಫಂಕ್ಷನ್ ಅಟೆಂಡ್ ಮಾಡಲ್ವೇನಯ್ಯ ನೀನು?
ಅಟೆಂಡ್ ಮಾಡ್ತೀನಿ ಸರ್.
ಫಂಕ್ಷನ್ಗಳಿಗೆಲ್ಲ ಯಾವ ಬಟ್ಟೆನೇ ಹಾಕೊಂಡು ಹೋಗ್ತೀಯ ನೀನು?
ಫ್ರೆಂಡ್ಸ್ ಬಟ್ಟೆ ಇಸ್ಕೊಂಡು ಹೋಗ್ತೀನಿ ಸರ್.
ಮತ್ತೆ ಇವಾಗಲೂ ಇಸ್ಕೊಂಬರ್ಬಾರ್ದಾಗಿತ್ತಲ್ಲಯ್ಯ? ಮೊದ್ಲು ಇಲ್ಲಿಂದ ಎದ್ದೋಗಯ್ಯ, ಇಲ್ಲ ಸೆಕ್ಯೂರಿಟಿನ ಕರೆಸಿ ಹೊರಗಡೆ ಹಾಕ್ತೀನಿ.
ನಿನಗೆ ನನ್ನಂಥ 100 ಜನ ಎಂಪ್ಲಾಯ್ ಸಿಗ್ಬೋದು, ಆದರೆ ನನಗೆ ನಿನ್ನಂಥ 1000 ಕಂಪ್ನಿ ಇದೆ. ಹೋಗಲೇ.
Solid as a rock, top of the top, cream of the crop, top of the top, solid as a rock, top of the top, boom shakalaka.